ಕೊಪ್ಪಳ ಜಿಲ್ಲಾ ಗಂಗಾವತಿಯ ಮೆಹಬೂಬ್ ನಗರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಂಗವಾಗಿ ಪರಿಸರ ಕಾರ್ಯಕ್ರಮ ನಡೆಯಿತು. ಮೆಹಬೂಬ್ ನಗರದಲ್ಲಿ ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಆಯೋಜಿಸಿದ್ದ ಪರಿಸರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ 7ನೇ ವಾರ್ಡಿನ ಕೌನ್ಸಿಲರ್ ಮನೋಹರ್ ಸ್ವಾಮಿ, ಶಾಲೆಯ ಮುಖ್ಯೋಪಾಧ್ಯಾಯ ಮಲ್ಲೇಶಪ್ಪ ಅಡ್ಡೇದಾರ, ಕೆಆರ್ಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಮೈನುದ್ದೀನ್, ಶಿಕ್ಷಕಿ ಈರಮ್ಮ, ಎ ಅಜ್ಜಯ್ಯ, ಮಂಜಪ್ಪ, ಈರಮ್ಮ, ಎಸ್ಕೆಡಿಆರ್ಡಿಪಿಯ ಸಂಸ್ಥೆಯ ಲೋಕೇಶ್, ಮೇಲ್ವಿಚಾರಕಿ ಸರೋಜಾ, ಸೇವಾ ಪ್ರತಿನಿಧಿ ಭಾಗ್ಯಮ್ಮ, ಸಂಘದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು ಎಂದು ತಿಳಿದುಬಂದಿದೆ. ಕಾಡು ಬೆಳೆಸಿ ನಾಡು ಉಳಿಸಿ. ಪರಿಸರ ಮಾನವನಿಗೆ ಅತಿ ಮುಖ್ಯವಾದದ್ದು. ಆಮ್ಲಜನಕ ಪೂರೈಕೆಯಲ್ಲಿ ಮುಖ್ಯ ಕಾರಣ ಪರಿಸರ. ಮನುಷ್ಯ ತನ್ನ ಸ್ವಾರ್ಥದ ಸಲುವಾಗಿ ಪರಿಸರ ನಾಶ ಮಾಡುತ್ತಿದ್ದಾನೆ. ಪರಿಸರ ನಾಶವಾದರೆ ಆಮ್ಲಜನಕ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಿ ಮನುಷ್ಯನ ಸಾವಿಗೆ ಕಾರಣ. ಆದ ಕಾರಣ ಎಲ್ಲರೂ ಸೇರಿ ಒಂದು ಸಸಿ ನೆಟ್ಟು ಬೆಳೆಸಿ ಪರಿಸರ ಉಳಿಸಿ ಎಂದು ಹೇಳಿದ್ದಾರೆ.
ಅವಕಾಶ ಮಾಡಿಕೊಟ್ರೆ ಜೊತೆಗೆ ಕಳೆದ 2022ನೇ ಇಸ್ವಿ 21ರಲ್ಲಿ 10 ಡೆಸ್ಕ್ಗಳನ್ನು ಕೊಟ್ಟಿದ್ದಾರೆ ನಮ್ಮ ಶಾಲೆಗೆ ಮಕ್ಕಳಿಗೆ ಕೂಡಕ್ಕೆ. ಅವು ಎಷ್ಟು ಕ್ವಾಲಿಟಿ ಅದಾವ ಅಂತಂದರೆ ನಾವು ರೊಕ್ಕ ಕೊಟ್ಟು ಮಾಡಿಸಿದ್ರು ಕೂಡ ಆಗಲ್ಲ, ಅಷ್ಟು A1 quality ಕೊಟ್ಟಿದ್ದಾರೆ. ಹಾಗಾಗಿ ಅವರು ಬರೇ ಸಂಸ್ಥೆಯಲ್ಲಿ ಸ್ತ್ರೀ ಶಕ್ತಿ ಗುಂಪು ಮಾಡಿ ಅವರಿಗೆ ಸಾಲ ವಿತರಣೆ ಮಾಡಿ ಅವ್ರ ಉಪಜೀವನಕ್ಕೆ ಉಪಕಾರಿ ಆಗೋದ್ರ ಜೊತೆಗೆ ಸಾಮಾಜಿಕ ಕಾರ್ಯಕರ್ತಗಳಲ್ಲಿ ಕೂಡ ಅವರು ಭಾಗಿಯಾದರೆ. ಆಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಅದು ಸಂಸ್ಥೆ ಬೃಹದಾಕಾರದಲ್ಲಿ ಸಹಾಯವನ್ನು ಮಾಡ್ತಾ ಬಂದಿದೆ. ಅದಕ್ಕೆ ಉದಾಹರಣೆ ನಾನೇ. ಪರಿಸರ ದಿನಾಚರಣೆ ಮಾಡ್ತಾ ಇದ್ದಾರೆ, ಅತಿಥಿ ಶಿಕ್ಷಕರನ್ನು ಕೊಡ್ತಾ ಇದ್ದಾರೆ, ಶಾಲೆಗೆ ಬೇಕಾಗ್ತಕ್ಕಂಥ ಕಂಪ್ಯೂಟರ್ಗಳನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಮಕ್ಕಳಿಗೆ ಕೂಡಲಿಕ್ಕೆ ಆಸನದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ಪೂಜ್ಯ ಕವಂದರರು ಮತ್ತು ಮಾತೃಶ್ರೀ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ವೇದಿಕೆ ಮೇಲೆ ಉಪಸ್ಥಿತ ಮುಖ್ಯೋಪಾಧ್ಯಾಯರಿಗೂ ಮತ್ತು ಶಿಕ್ಷಕರೊಂದರಿಗೂ ಮತ್ತೆ ಶಾಲಾ SMC ಸದಸ್ಯರಿಗೆಲ್ಲರಿಗೂ ಸಹಿತ ಗೌರವಿಸುತ್ತಾ, ನಮ್ಮ ನೆಚ್ಚಿನ ಸ್ವಸಹಾಯ ಮತ್ತು ಪ್ರಗತಿ ಬಂಧು ಸಂಘದ ಸದಸ್ಯರಿಗೂ ಮತ್ತು ಮುದ್ದು ಮಕ್ಕಳಿಗೂ ಸಹಿತ ವಿಶೇಷವಾಗಿ ಸೂಚಿಸಿಕೊಳ್ಳುತ್ತಾ, ಇವತ್ತು ನಾವು ಮಳೆಗಾಲದ ಪ್ರಾರಂಭದಲ್ಲಿ ಪ್ರತಿ ವರ್ಷವೂ ಸಹಿತ ಜೂನ್ 5ಕ್ಕೆ ವಿಶ್ವ ಪರಿಸರ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತೇವೆ. ಆ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಹಿತ ಪ್ರತಿ ವರ್ಷನೂ ಸಹಿತ ತಾಲೂಕಿನ 10 ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು 10 ಶಾಲೆಗಳಲ್ಲಿ ಗಿಡ ನಾಟಿ ಮತ್ತೆ ಗಿಡಗಳನ್ನ ಬಂದಂತ ಮಕ್ಕಳಿಗೆ ಮತ್ತೆ ಬಂದಂತ.